ಎಲ್ರಿಗೂ ಎಳ್ಳಮಾಸೆ ಶುಭಾಶಯಗಳು.
ಶುಭಾಶಯಗಳು.
ಹಾಯ್.
ಬಾಯ್.
ಫ್ರೆಂಡ್ಸ್, ಎಲ್ರಿಗೂ ಎಳ್ಳಮಾಸೆ ಹಬ್ಬದ ಅಮಾವಾಸ್ಯೆಯ ಶುಭಾಶಯಗಳು. ಫ್ರೆಂಡ್ಸ್, ಈಗ ನಾನು ನಮ್ಮ ಹೊಲಕ್ಕೆ ಬಂದಿದ್ದೀನಿ ಜೋಳದ ಹೊಲಕ್ಕೆ ಪೂಜೆ ಮಾಡೋಕ್ಕೆ. ಬನ್ನಿ, ಪೂಜೆ ಯಾವ ರೀತಿ ಮಾಡ್ತೀವಿ ಅನ್ನೋ ನೋಡ್ಕೊಂಬರೋಣ. ಹೋಗ್ತಾ ಇದ್ದೀವಿ ಸೆಂಟ್ರಲ್ ಲೊಕೇಶನ್ಗೆ. ಫುಲ್ ಹತ್ರ ಬೆಳೆದು ಬಿಟ್ಟಿದೆ ಫ್ರೆಂಡ್ಸ್. ಏನು ಯಾವ ಥರ ಬಿದ್ದುಬಿಟ್ಟಿದೆ ನೋಡಿ ಜೋಳ. ನೋಡಿ ಬನ್ನಿ ಮರ, ಬನ್ನಿ ಮರದಲ್ಲಿ ಕೆಳಗಡೆ ನಾವೀಗ ಪೂಜೆ ಮಾಡ್ತಾ ಇದ್ದೀವಿ. ಬನ್ನಿ ಎಲ್ಲ ಯಾವ ಥರ. ಫೈನಲಿ ಫ್ರೆಂಡ್ಸ್ ಪೂಜೆ ಮಾಡಿದ್ವಿ. ಇಷ್ಟೇ ಸಿಂಪಲ್ ಆಗಿ ಪೂಜೆ ನಮ್ದು ಈಗ ಸದ್ಯ. ಯಾಕಂದರೆ ಇದು ನಮ್ಮ ಪೂಜೆ ಮಾಡೋಕ್ಕೆ ಸ್ವಲ್ಪ ಮನೇಲಿ ಡೆಲಿವರಿ ಆಗಿದೆ, ಹಾಗಾಗಿ ಹೊರಗಡೆಯಿಂದನೇ ತೊಗೊಂಡ್ಬಂದು ಸಿಂಪಲಾಗಿ ಮಾಡಿದ್ದೀವಿ ನಾವು. ಮನೆಯಿಂದ ಏನು ಒಯ್ಬಾರ್ದು ಅಂತ ಹೇಳಿದರು, ಹಾಗಾಗಿ ಈ ವರ್ಷದ ಪೂಜೆ. ಬಾಯ್ ಫ್ರೆಂಡ್ಸ್, ಈಗ ಇನ್ನೊಂದು ಕಡೆ ಅದು ನಮ್ಮ ಬೋರ್ವೆಲ್ ಪೂಜೆ ಇದೆ, ಹಾಗೆ ಅದೊಂದು ಮುಗಿಸ್ಕೊಂಬಿಟ್ಟು ವಿಡಿಯೋ ಮಾಡಿ ಮನೆಗೆ ಹೋಗಿ ಊಟ ಮಾಡೋಣ ಬನ್ನಿ. ಫೈನಲಿ ಫ್ರೆಂಡ್ಸ್, ನಮ್ಮ ಬಾಮೈಂದವ್ರು ಪೂಜೆ ಮಾಡಿಸ್ತಾ ಇದ್ದೀವಿ. ಅವರೇ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿಗ. ಯಾವ ಥರ ಮಾಡ್ತಾರೆ ಬನ್ನಿ ನೋಡೋಣ. ಚಲೋ ಮಾಡಿ ಬತ್ತಿ,
ಬಚ್ಚಿ ಮಾಡಕ್ ಬರಗಲ್ದು. ಇದು ಸ್ವಲ್ಪ ತೆಗಿ, ಮುಂದೆ ತೆಗಿ.
ಇದೆ ಇದೆ
ಹ್ಞೂ,
ಅಷ್ಟು ದಪ್ಪ ಮಾಡ್ಬಾರ್ದು, ಸಣ್ಣ ಮಾಡ್ಬೇಕು.
ಇನ್ನೇನು ಏನು
ನೋಡು.
ಇದು ಸ್ವಲ್ಪ ಕ್ಲೀನ್ ಮಾಡು.
ಮತ್ತೆ
ಅದು ತೋರ್ಸೋದು ಮೇಲ್ಗಡೆ ಎಣ್ಣೆ ತೋರ್ಸೋದಕ್ಕೆ, ಎಣ್ಣೆ ತೋರಿಸಿ ಒತ್ತಿಂಡ ಅದ್ರ ಮೇಲ್ಗಡೆ.
ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕಿ ಹಿಂಗೆ.
ಸ್ವಲ್ಪ ಹಾಕಿತ್ತು.
ಆಯ್ತಾ?
ನಿಂದಿದೆ
ಹ್ಞೂ.
ಕಡೆ ಇದು
ಯಾಕೆ ಖಾರ ಸ್ವಲ್ಪ.
ಗಾಳಿ
ಹ್ಞೂ
ಕಡೆ ಊದಿನ ಕಡೆ ತಗೋ.
ಊದಿನ ಕಡೆ ಮಾಡು. ಒಂದು ನಿಮಿಷ
ಆಯ್ತಾ?
ಹ್ಞೂ ಹ್ಞೂ.
ಹ್ಞೂ ಸೊಲ್ದಾ?
ಇಲ್ಲ.
ಹ್ಞೂ, ಅದಕ್ಕೆ ಅದಕ್ಕೆ ತೋರ್ಸಿ ಹಿಂಗ
ಹಿಂಗೆ ತಿರ್ಸು.
ನೋಡಿ. ಅಲ್ಲೇ ಕುಂತಲ್ಲ ಹಿಂಗೆ ಆಯ್ತು ಬಿಡು ಸಾಕು.
ಇನ್ನೂ ಸ್ವಲ್ಪ ಹೊಡಿ,
ಹಾಂ, ಹಿಡ್ಕರಿ.
ಇನ್ನೂ ಸ್ವಲ್ಪ ಹೊಡಿ.
ಹೊಡಿ ಇನ್ನು ಸ್ವಲ್ಪ.
ಹ್ಞೂ, ನೀ ಬಗ್ಗರ ಬಗ್ರಿ. ನೀವು ಹೊಡ್ಯಕ.
ತೋ ಉಸ್ರಾದಲ್ಲ.
ಹಾಂ, ನೀರೆಲ್ಲ ಖಾಲಿ ಕಡೆ.
ಕಡಲೆ
ಹ್ಞೂ ಆಯ್ತು ಬಿಡು. ಎಲ್ಲ ಮಂಜ ಹಂಗೆ ಹೊಡಿತ ನೋಡಲ್ಲಿ.
ನೀರೆಲ್ಲ ಖಾಲಿ.
ಒಂದೇ ಅಡಿಗೆ ಕಲಸೆ.
ಅದು ಫಸ್ಟ್.
ಹ್ಞೂ ಆಯ್ತು, ಕರೆಕ್ಟಾಗಿ ಆ ಕಡೆ ನೋಡು ನಮಗೇನು.
ಈ ಕಡೆ ಈ ಕಡೆ
ನಡಿ, ಅವೆಲ್ಲ ಬತ್ತಿ ಇಲ್ಲೇ ಹೋಗ್ತೈತೆ ನೋಡಿ.
ಇವು ಇದು ಚಂದ್ರ.
ಅದು ಚಂದ್ರ ಅದಿಲ್ಲ, ಇದು ಬಿಡಿದು.
ಹಾಂ
ದೀಪ ಇಲ್ಲೇ ಬರ್ತಾ ಯಾವಾಗನ. ಹ್ಞೂ.
ಸಣ್ಣ ಮಾಡ್ರಿ,
ಹಾಂ.
ಸುಮ್
ಸಣ್ಣ ಮಾಡ್ರಿ. ಆಯಿತಾ?
ಹಾಂ ಇವೆಲ್ಲ ಐತಿ.
ಹಾಂ ಹಾಂ, ಐತೆ.
ಇದು ತಕ್ಕ ಇದ ಕರೆಂಟ್ ಅದನ್ನು ಹೋಗಿ ನಾನು ಬೋರಿಂಗ್ ಚಾಲು ಮಾಡಿ ಬರ್ತೀನಿ ಅಂದ್ರೆ.
ಏನ?
ಫ್ರೆಂಡ್ಸ್, ಇನ್ನೂ ಕರೆಂಟ್ ಬಂದಿಲ್ಲ, ಇಲ್ಲಾಂದರೆ ಸ್ಟಾರ್ಟ್ ಮಾಡ್ತಿದ್ದೆ ಮೋಟ್ರು. ಸ್ಟಾರ್ಟ್ ಆಗ್ತಾಯಿಲ್ಲ, ಕರೆಂಟ್ ಇಲ್ಲ. ಇರಲಿ ಬಿಡಿ. ಹ್ಞೂ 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 ಕರೆಂಟ್ ಬಂದಿಲ್ಲ, ಕರೆಂಟ್ ಇಲ್ಲ. ಆಯ್ತು ನಡ್ರಿ, ತೊಂದ್ರೆ ಇಲ್ಲ ಎಲ್ಲ ಅಷ್ಟು.